ತೋಜೊಂದು ಬರುವಂತ ಉಂಡು ಆಂಡ ದಾದ ಅಂಬುಣ ಇಂಜಿನ ಗೊತ್ತಿಜ್ಜಿ. ಐಕ್ ಪ್ರಶ್ನೆ ಉಂಟು ಮಾತಾರ ಚಿಂತನೆ ಉಂಟು. ಆ ದೋಷ ಪ್ರಾಯಶ್ಚಿತ್ತ ಕೊರಡು ಇಂಚಿತ್ತು ನಮ್ಮ ದೈವಂದು ಆಕಾರ ಸಂಸ್ಕಾರ ಅಂಚನೆ ದೇವರಿಗೆ ಗೊತ್ತು ಮಧ್ಯಾಹ್ನ ಆರಾಧನೆ ಇಡೀ ಕುಟುಂಬ ಶ್ರೇಯಸ್ಸಾವಡು ಮಿತ್ತಿರಿ ಮಾಂತೆರ್ಲ ಐಕ್ಯಮತ್ಯ ಒಗ್ಗಟ್ಟನ್ನು ಕೊಡು ಮಾಂತೆರೆಗ್ಲ ಅಂತ ನಮ್ಮ ದೇವರ ಪ್ರಾರ್ಥನೆ ಉಂಟು.
ಯಾಪಲಿನೀರಿತ್ಯರ್ವಣೋ ಬೀಜಘೋಷತೆಯೋ ನಷ್ಟಭ ಪೂರ್ಣಫಲನ್ಯಾಸೇ ವಿನಿಯೋಗ.
ವಿನಿಯೋಗಃ.
ಇದರೊಟ್ಟಿಗೆ.
ಓಂ ಯಾ ಇದಂ ಬಲಮಯಾ ದೇವ ಸ್ಥಾಪಿತಂ ಪುರುಷಸ್ತವ ತೇನ ಮೇ ಸುಫಲಾ ಪ್ರಾಪ್ತಿರ್ಭವೇತ್ ಜನ್ಮನಿ ಜನ್ಮನಿ. ಯತ್ರ ಯೋಗೀಶ್ವರ ಕೃಷ್ಣೋ ಯತ್ರ ಪಾರ್ಥೋ ಧನುರ್ಧರಃ ತತ್ರ ಶ್ರೀರ್ವಿಜಯೋ ಭೂತಿರ್ಧ್ರುವಾನಿ ಧರ್ಮಧರ್ಮಮ.
ಯತ್ರ ಯೋಗೇಶ್ವರ ಕೃಷ್ಣ ಯತ್ರ ಧನುರ್ಧರಃ ತತ್ರ ಶ್ರೀರ್ವಿಜಯೋ ಧರ್ಮಧರ್ಮಂ ಅನನ್ಯಾಶ್ಚಿಂತಯಂತೋ ಮಾಂ ಪರಿಪಾಸತೆ ತೇಷಾಂ ನಿತ್ಯಾಭಿಯುಕ್ತಾನಾಂ ಯೋಗಕ್ಷೇಮಂ ವಹಾಮ್ಯಹಂ.
ಅನನ್ಯಾಶ್ಚಿन्तಯन्तो ಮಾಂ ಯೇ ಜನಾಃ ಪರ್ಯುಪಾಸತೆ ತೇಷಾಂ ನಿತ್ಯಾಭಿಯುಕ್ತಾನಾಂ ಯೋಗಕ್ಷೇಮಂ ವಹಾಮ್ಯಹಂ.
ಸರ್ವೇ ಆರಂಭಕಾರ್ಯೇಷು ಸರ್ವೇಶ್ವರೇಶ್ವರ ದೇವಾದಿಶಂತೋ ಸಿದ್ಧಿಂ ಬ್ರಹ್ಮೇಶಾನ ಜನಾರ್ದನ ಹೃದಯ ಸಕಲಕಲ್ಯಾಣಂ ಯತ್ರ ಜಾಯತೆ ಪುರುಷಂ ಧರ್ಮಜಂ
ಸರ್ವೇಷು ಆರಂಭಕಾರ್ಯೇಷು ಜಯ ಶ್ರೀ ಭುವನೇಶ್ವರ. ದೇವಾದಿಶಂತು ನಃ ಸಿದ್ಧಿಂ ಬ್ರಹ್ಮೇಶಾನ ಜನಾರ್ದನ. ಸ್ಮೃತೆ ಸಕಲಕಲ್ಯಾಣಂ ಭಾಜನಂ ಯತ್ರ ಜಾಯತೆ ಪುರುಷಂ ತಮಜಂ ನಿತ್ಯಂ ವ್ರಜಾಮಿ ಶರಣಂ ಹರಿಂ. ಸರ್ವದಾ ಸರ್ವಕಾರ್ಯೇಷು ನಾಸ್ತಿ ತೇಷಾಮಮಂಗಲಂ.
ಸದಾ ಸರ್ವಕಾರ್ಯೇಷು ನಾಸ್ತಿ ತೇಷಾಂ ಯೇಷಾಂ ಹೃದಯಸ್ಥೋ ಭಗವಾನ್ ಮಂಗಲಾಯತನೋ ಹರಿಃ.
ತೇಷಾಂ ಹೃದಯಸ್ಥೋ ಭಗವಾನ್ ಮಂಗಲಾಯತನೋ ಹರಿಃ. ಮಂಗಳಂ ಭಗವಾನ್ ವಿಷ್ಣು ಮಂಗಳಂ ಮಧುಸೂದನ ಮಂಗಳಂ ದೇವಕೀ ಪುತ್ರೋ ಮಂಗಳಂ ಗರುಡಧ್ವಜ.
ಮಂಗಳಂ ಭಗವಾನ್ ವಿಷ್ಣು ಮಂಗಳಂ ಮಧುಸೂದನ ಮಂಗಳಂ ದೇವಕೀ ಪುತ್ರೋ ಮಂಗಳಂ ಗರುಡಧ್ವಜ ಸರ್ವಮಂಗಲಮಾಂಗಲ್ಯೆ ಶಿವೆ ಸರ್ವಾರ್ಥಸಾಧಿಕೆ ಶರಣ್ಯೇ ತ್ರ್ಯಂಬಕೆ ದೇವಿ ನಾರಾಯಣಿ ನಮೋಸ್ತುತೆ.
ಸರ್ವಮಂಗಲಮಾಂಗಲ್ಯೆ ಶಿವೆ ಸರ್ವಾರ್ಥಸಾಧಿಕೆ ಶರಣ್ಯೇ ತ್ರ್ಯಂಬಕೆ ದೇವಿ ನಾರಾಯಣಿ ನಮೋಸ್ತುತೇ.
ಸಹಸ್ರವಕ್ತ್ರಂ ದ್ವಿಸಹಸ್ರಜಿಹ್ವಂ ವಿಷಂಗನೇತ್ರಂ ಕಪಿಲಾಂಶುಕಾಢ್ಯಂ ಆಯುಧಂ ಪ್ರಜ್ವಲಂ ಪ್ರಬಾಹುಂ ರಾಜಂ ದಂಷ್ಟ್ರಾಕರಾಲವದನಾಂ ಮಣಿಕುಂಡಲಾಢ್ಯಾಂ ಭಲ್ಲೂಕಪುಷ್ಪಸದೃಶಾಧರಪಾಣಿಪಾದಾಂ ವಿದ್ಯುದ್ದಿನೇಶಕರುಣಾರುಣದೇಹಭಾಜಾಂ ರಕ್ತೇಶ್ವರೀಂ ಭಜತಶೂಲಕಪಾಲಾಂ ರಕ್ತನೇತ್ರಂ ಮಹಾಕಾಯಂ ರಕ್ತರೋಮಾಂಚಿತಂ ತನುಂ ಚತುಷ್ಪಾದಂ ಮಹಾಭೀಮಂ ಉಗ್ರರೂಪಂ ನಮಾಮ್ಯಹಂ.
ದ್ವಿಸಹಸ್ರಜಿಹ್ವಂ ವಿಷಂಗನೇತ್ರಂ ಕಪಿಲಾಂಶುಕಾಢ್ಯಂ ವಿಷಾಯುಧಂ ಪ್ರಜ್ವಲಂ ಪ್ರಬಾಹುಂ तं ನಾಗರಾಜಂ ಪ್ರಣತೋऽಸ್ಮಿ ನಿತ್ಯಂ. ವಲ್ಲೂಕಪುಷ್ಪಸದೃಶಾಧರಪಾಣಿಪಾದಂ ವಿದ್ಯುದ್ದಿನೇಶಕಿರಣಾರುಣೋದಯಭಾಜಂ ರಕ್ತೇಶ್ವರೀಂ ಭಜತ ಶೂಲಕಪಾಲಹಸ್ತಂ.
ಆಗ ನಂಗೆ ಮುಖ್ಯವಾದ ಜೀವನ ಪನ್ಪುಣ ಪೊರ್ಲುಡೆ ಜೀವನ ಉಂಟು. ನಂಗೆ ಪೊರ್ಲುಡೆ ನಡಪಡುವಂತ ಅಂಡ ನಂಗೆ ದೈವ ದೇವರು ಗುರು ಹಿರಿಯರು ಅಪನಗ ನಮ್ಮ ಜೀವನ ರಥಂತು ನಾಲ್ ಚಕ್ರಂತಲ್ಕ ಉಪ್ಪುಣಾಕುಲು ಆಕು ಆಯ್ತಾ. ಅವರ ದೈವ ದೇವರು ಗುರು ಹಿರಿಯರು ಬಂದ ನಾಲ್ ಚಕ್ರ ಸಮ ಸರಿ ಆತಿತ್ತನಂತ ಅಂದ ಜೀವನ ಪನ್ಪುಣ ಒಂಜಿ ರಥ ಪೊರ್ಲುಡೆ ಅವು ನಡತೊಂದು ಪೋಪುಣ ಅಂತು ಆಯ್ತಾ. ಅವರ ದೈವ ದೇವರನಾಗ್ಲೇ ನಮ್ಮ ಗುರು ಹಿರಿಯರ್ನಾಗಳು ಪೂರ್ವಿಕರ್ನಾಗಳು ಆರಾಧನೆ ಅಂತ ಒಂದು ಬರ್ತನೋ ಆ ದೈವ ದೇವರನಾಗ್ಲೇ ನಮ್ಮ ಆರಾಧನೆ ಪುಣ ಪೊಕ್ಕಡೆ ನಂಗೊಂಜಿ ಪುದ್ಯಾವಡು ಒಂಜಿ ಮಲ್ಲ ಒಂಜಿ ಅಸಾಧ್ಯ ಆಯಿಂಚಿತ್ನ ನಂಗೆ ಒಂಜಿ ಕಿರಿಕಿರಿತ ಒಂಜಿ ಆವಡೆ ಅಂತ ಪನ್ಪುನ ಉದ್ದೇಶ ಅಂತ ಅತ್ತೇ. ದೇವಣ್ಣಂತ ಅಂಡ ಕೆಲವು ವಸ್ತುಗಳು ಒಂಜಿ ಮಾತ್ರ ಜಾದ ಅಂಡಲ ಸಿಕ್ಕರ ಬಾಬು ನಮ್ಮ ದೈವ ದೇವರನಾಗ್ಲೇ ಆರಾಧನೆ ಅಂತಂಡ ನಂಗೆ ಬೋಡಿತ್ನ ಮಾಂತಲ ಆಕಳು ಅನುಗ್ರಹ. ನಂಗೆ ಜೀವನ ಉಂಟು, ಸಂಸಾರ ಉಂಟು, ಬೋಡಿತ್ನೋ ನಂಗೆ ಬೋಡಿತ್ನೋ ಜೋಕುಲು ಬಾರುಳು ಜೋಕುಳೆ ಬೋಡಿತ್ನೋ ವಿದ್ಯಾಬುದ್ಧಿಗಳು ಆ ಸಂಪತ್ತ ಎಂಚು ಆರೋಗ್ಯನ ಒಂದು ಪೂರ ದೈವೀ ಸಂಪತ್ತು ಅಂತ ಪರಿಗಣನೆ ಆಯ್ತು. ಅವರ ಆ ದೈವದೇವರನ್ನಾಗಲೇ ನಮ್ಮ ಆರಾಧನೆ ಅಂತ ಬರ್ತಾನೆ. ದೇವಣ್ಣಂತ ಅಂದ್ರೆ ನಮ್ಮ ಪೂರ್ವಿಕರ ಕಾಲಂತವಾಗ ಆಯ್ತು ಆರಾಧನೆ ಅಂತ ಬರ್ತಾನೆ. ದೇವರಿಗೆ ನಮ್ಮ ಒಂಜಿ ಪರಿಚಯ ಜಾಸ್ತಿ. ನಮ್ಮ ಪರಿಚಯ ಅಂತ ಒಂಜಿ ಮಿನಿಸ್ಟರ್ ಕೈತಡೆ ಪೋಂಡ ನಮ್ಮ ಎಂಚ ಕೆಲಸ ಪೊರ್ಲುಡ ಸುಲಭ ಸಾಧ್ಯ ಆದ ಪುಣ ಅಂಚನೆ ನಮ್ಮ ಆರಾಧನಂತ ಪೂರ್ವೀಕರ ಕಾಲಂತಲಾಗ ಆಯ್ತು ಆರಾಧನೆ ಅಂತ ಬರ್ತನೋ ಆ ದೈವದೇವರನ್ನಾಗಲೇ ನಮ್ಮ ಆರಾಧನೆ ಅಂತಂಡ ಅದಕ್ಕೋಸ್ಕರ ದೇವೇ ಸ್ವಭಕ್ತ ಜನತಾ ಅನುಜಿಗೃಕ್ಷಯ ದೇವದೇವರನ್ನ ಆರಾಧನೆ ಬೈಕೊಂಡ ನಂಗೆ ಅನುಗ್ರಹ ಅಂಬುಡು ನಮ್ಮ ಕೇಣ್ಣೇನ ಆಗುವ ಅನುಗ್ರಹ ಅಂಬುಡು ಕೊಳ್ಳೋಡು ಅಂಚಿತ್ತನ ಒಂಜಿ ದೃಷ್ಟಿಡು ನಮ್ಮ ಪೂರ್ವಿಕರ ಆರಾಧನೆ ಅಂತ ಅಂಚಿತ್ತನ ಒಂಜಿ ಆ ಪರಂಪರದ ಒಂಜಿ ಕೊಂಡಿ ಮಧ್ಯೊಂಡು ತತ್ತನಂತ ಅಂಡ ಅವನಾಗ ಸಮಸ್ಯೆ ಶುರುವಾಪುಂಡು. ಅಂಚುನ ಆ ಸಮಸ್ಯೆ ಪೂರ್ವ ನಂಗೆ ಪರಿಹಾರ ಆವಡು ಅಂತ ಅಂಡ ನಮ್ಮ ದೇವದೇವರನ್ನಾಗ್ಲೇನು ಪುಡ್ತು ಬೇತೆ ಕೆಲಸ ಅಂತಾರೆ ಅವು ಏಪಳ್ಳ ಅಸಾಧ್ಯ. ಅದಕ್ಕೋಸ್ಕರವಾದ ಆ ಇಂಗೊಳ್ಳ ಆ ಪರಂಪರೆ ಅವಳ ಇಂಗೊಳ್ಳ ಚಿಂತನೆ ಅಂಪನಾಗ ಒಂಜಿ 400 ವರ್ಷ ಅಂದು ಪಿರಬದು ನಾಲ್ ತಲೆಮಾರದು ಪಿರಬದು ಅವು ಗೊತ್ತಾವರೆ ಭಾರಿ ಕಷ್ಟನೇ ಉಂಟು. ಐಗೋಸ್ಕರವಾದ ನಂಗೆ ಜ್ಯೋತಿಷ್ ಶಾಸ್ತ್ರ ಜ್ಯೋತಿ ಪಂಡ ಬೊಶ್ಚ ಕಸ್ತಲ್ಡಿತ್ನಾಯಕ ಬೊಶ್ಚ ಎಂಚ ಆಗ ಸಾಧಿಸೈ ಪೋಪುನ ಅವೇ ರೀತಿಯಾದ ನಮ್ಮ ಪರಂಪರೆದು ನಮ್ಮ ದೈವ ದೇವರು ಏರು ಏನು ಪನ್ಪುಣೇನು ಸರಿಯಾಯಿಂಚಿತ್ ನಾವು ಜ್ಯೋತಿಷ್ಯ ಮಾರ್ಗೊಂಡು ಇಂಗಳು ಅವೆಲ್ ಚಿಂತನೆ ಅಂತದ್ದು. ಕೊನೆಗೆ ಇಂಗಳು ಹೇಮಂತರಾಯರ್ನು ಮೂಲ ಜಾಗ ಮೂಲ ಬಣ್ಣಂತ ಅಂಡ ವಂಶ ವೃಕ್ಷಂ ಪೂರ ಪೂರ ಬಣ್ಣಗ ವೃಕ್ಷಂಗಿಂತ ಮೂಲ ಇತ್ತಂಡ ಮಾತ್ರ ಅವು ಸರಿಯಾಪುಣ. ಅಂಚನೆ ನಮ್ಮ ಸಂಸಾರ ಉಂಟ್ಲ ಮೂಲ ದೇವ ದೇವರನ್ನ ಕೂಡ ಭಾರಿ ಪರಮ ಮುಖ್ಯ. ಆಕಲೆ ಭಾರಿ ನಮ್ಮ ಪರಿಚಯ ಪುಣ್ ಐತಾರ ಅನುಗ್ರಹ ಅಂತಾರೆ ನಮ್ಮ ಉಪಾಸನೆ ಪನ್ಪುಣ ಸುಲಭ ಸಾಧ್ಯ ಆತ ನಡಪುಣು. ಐಕೋಸ್ಕರವಾದ ಮೂಲ ನಾಗೆ ಅವಳ ದೈವ ದೇವರನಾಗಳು ಅವಳ ನಮ್ಮ ಈ ತುಳುನಾಡು ದೈವಂಗಳೇಲ ಭಾರಿ ಪ್ರಾಧಾನ್ಯ ಉಂಟು. ಅಂಚಿತ್ತನು ದೈವ ದೇವರನಾಗಳು ನಮ್ಮನ್ನು ಬಿಟ್ಟು ಬೋತ್ನೇನೆ ನನಗೆ ಆಕಳು ಪುನಃ ಇಂಗಳು ಆರಾಧನೆ ಅಂತ ಅಂದರೆ ಐಕ್ ಸರಿಯಾಗಿ ಒಂಜಿ ರೀತಿ ಎಂಚ ಪ್ರವೃತ್ತಿ ಅಂಪುಡ ಐಕ್ ಮಾರ್ಗನ್ನ ಆಗಳು ದೈವಜ್ಞರು ನಂಗೆ ನಿರ್ದೇಶನ ಅಂತಿದೆ. ಆ ಪ್ರಕಾರವಾದ ಇಂಗಳು ಪೂರ ಪ್ರವೃತ್ತಿ ಅಂತಿದ್ದಾರೆ. ಐತಾರು ಪ್ರವೃತ್ತಿ ಅಂಪನ ಅವು ದುಸ್ತೋತ್ರ ದೇವ ವಿಪದೇ ದುಸ್ತಿ ಇತ್ತನಂತ ಅಣ್ಣ ದೇವದೇವರನಾಗ ಆರಾಧನೆ ಪೊಡು ಎಂಚ ಅವು ಅವೇ ಕ್ರಮಟು ನಮ್ಮ ಆರಾಧನೆ ಪೊಡು ಹೊರತಾದ ಒಟ್ರಾಸಿ ಎಂಚನಾ ಒಂಜಿ ಆರಾಧನೆ ಅಂತನಂತ ಅಂಡ ಅವು ದೈವದೇವರನಾಗಲಿಗೆ ಆಪೆ ಐತಾರ ಐಕ್ ಪೂರ ಇಂಚಂಪೊಡು ಅಂಚಂಪೊಡು ಬಂದಾಗ ನಂಗೆ ಶಾಸ್ತ್ರನೇ ಮುಖ್ಯ. ತಸ್ಮಾತ್ ಶಾಸ್ತ್ರಂ ಪ್ರಮಾಣಂತೆ ಕಾರ್ಯಕಾರ್ಯ ವ್ಯವಸ್ಥಿತ ಉಂಟು. ನಮ್ಮ ಆ ಶಾಸ್ತ್ರ ಪ್ರಕಾರನೇ ಆರಾಧನೆ ಪೊಡು. ಏನು ಕೆಲವರೆ ಬರ್ಮಣು ದೇವರು ಮಾಂತ ದಿಕ್ಕಲ್ಲ ಇದ್ದೇರ. ಆ ಮಾಂತ ದಿಕ್ಕಲ್ಲಿ ಇತ್ತನ ದೇವರು ನಾನು ಆಕಳು ಏನು ಅವಳು ಇತ್ತನವಳೆ ಪೂಜೆ ಅಂಪೆ ಆರಾಧನೆ ಅಂಪೆ ಅಂತ ಬಂದಂತಂಡ ಐಕೆ ಮಾಂತ ದಿಕ್ಕೆಲ್ಲ ಗಾಳಿ ಉಂಟು. ಮಾಂತ ದಿಕ್ಕೆಲ್ಲ ಗಾಳಿ ಇದ್ದಿಂದ ನಮ್ಮ ಉಸಿರಾಟ ಸಾಧ್ಯ ಇದ್ದಿ ನಮ್ಮ ಆಂಡ ಆ ಸರ್ವತ್ರ ಉಪ್ಪಿನ ಗಾಳಿಲಿ ನಮ್ಮ ಕೆದೊಂಡ್ರಲ ಬರೀ ನಮ್ಮ ಬೇಗನ ಪರಿಹಾರ ಅಂತಲ್ಲ. ಐಕೊಂಜಿ ಫ್ಯಾನ್ ಅಂತ ಒಂಜಿ ಮಂತಿ ಉಂಟು ನೀವು. ಆ ಫ್ಯಾನ್ ಇತ್ತನಂತ ಅಂಡ ಆ ಫ್ಯಾನ್ ದೈಟ ಬರ್ತದೆ ಗಾಳಿಗೆ ತಗೊಂಡು ಹೊರತಾದ ಸರ್ವತ್ರ ಉಪ್ಪುನ ಗಾಳಿಯಲ್ಲಿ ನಮ್ಮ ಬದುಕೆ ಐತೆ ನಮ್ಮ ನಮ್ಮ ಆ ತಾಪ ಪನ್ಪುಣ ಪೋಪು. ಐಗೋಸ್ಕರವಾದ ಎಂಚ ಆ ಗಾಳಿ ಫ್ಯಾನ್ ಉಂಡ ಅಡಿಗೆ ಎಂಚ ಬರ್ತದೆ ನಮ್ಮ ಆ ಸಮಸ್ಯೆ ಅದು ಆ ದುಃಖ ಆ ಬೇಗೇನ ಪರಿಹಾರ ಅಂತ ನೋಡ. ಅವೇ ರೀತಿಯಾದ ಮೂಲ ನಾಗನ ಜಾಗಡ ಬತತೆ ಆ ಜಾಗಡ ಬತತೆ ನಮ್ಮ ಅಂಪು ಆಯ್ತಾವರ ನಮ್ಮ ಪ್ರತಿಮಾ ಸ್ವಪ್ರಬುದ್ಧಿನ ನಂಗೆ ಪ್ರತಿಮಾ ಮಾಧ್ಯಮಂತ ಮೂಲಕನೇ ನಂಗೆ ಆರಾಧನಂಪರ ವಿಧಾನ ಅಂತ ದೇವರು ಸರ್ವತ್ರ ವಿದಿತಾಂ ದೇವತೆಳೆ ಮಾತ್ರ ಸರ್ವತ್ರ ಒಪ್ಪಿ ದೇವರನ್ನ ಆರಾಧನಂಪರ ಅಧಿಕಾರ ಒಪ್ಪಣ ಹೊರತಾತಿ ನಮ್ಮ ಒಯ್ತ ದೇವರುಳ್ಳ ಅಡೆಗೆ ಬದಲು ಅಡ್ಡ ಬೀಳ್ತು ನಮ್ಮ ತಾಪನ ಪರಿಹಾರ ಅಂತ ಹೊರತಾತಿ ಭೇದ ಸಾಧಿ. ಆಯ್ಕೋಸ್ಕರವಾದ ಇಂಗಳ ಮೂಲ ನಾಗನ ನಾಡು ಬದದು ತನ್ಮೂಲಕವಾದ ಅವಲ ಇಂಗಳ ಹೇಮಂತರಾಯರು ಹೇಮಂತರಾಯರ ಮನೆ ಹೇಮಂತೂರ್ದ ಊರುದ ರಾಯ ಆಯ್ತಾವರ ಆ ಹೇಮಂತೂರ್ದ ಒಂಜಿ ಒಂಜಿ ರಾಯರ ಬಣ್ಣಂತಂದ್ರೆ ಗಣ್ಯ ವ್ಯಕ್ತಿಗಳು ಅಂತ. ಆ ಗಣ್ಯ ವ್ಯಕ್ತಿತ್ವನ ಇಂಗಳು ಮೂಡು ಸಂಪಾದನೆ ಪಡು ಅಂಡ ದೇವರನ ಅನುಗ್ರಹ ಪಡು ನಮ್ಮ ಬತ್ನಾಯಿಟ ಪೋನಾಯಿಟ ಪೂರ ನಂಗೆ ಸಹಾಯ ಆವಡು ಅಂತ ಅಂಡ ದೇವರೇ ಸಹಾಯ ಪಡು ಹೊರತಾತಿ ಬಾಕಿದಾಗಲೇ ಪೂರ ಅಸಾಧ್ಯ ಆಯ್ತಾವರ ಇಂಗಳು ಆ ರೀತಿಯ ಪ್ರವೃತ್ತಿ ಅಂತಿದ್ದಾರೆ. ಪ್ರವೃತ್ತಿ ಅಂತದ್ನು ಪೂರ ರೀತಿಯಲ್ಲ ನನ್ನ ಈತ ಒಂದು ಆರಂಭ ಆರಂಭ ಅಂತದ್ದು ಅವು ನನ್ನ ಅವು ಅಜ್ಜ ಆರಂಭ ಶೂರಾಹ ಕಲ ದಾಷ್ಟಿನಾತ್ಯಾಹ ಅಂತ ಉಂಟು. ಆರಂಭ ಶೂರೇ ರಾತೆ ನಮ್ಮ ಎಂತರಾವನೆ ಅವನ ಪ್ರವೃತ್ತಿ ಅಂತದ್ದು ನನ್ನ ಮಿತ್ತಿಗೆ ಮೂಡು ಆವರ ಎತ್ತನೋ ಈತ ಮೂಡು ಎಂತರ ಬಾರಿ ಜಾಗ ಕಮ್ಮಿ ಉಂಟು ಒಂದೊಂದು ಜಾಗ ಮಲ್ಲ ಅವನ ಜೀರ್ಣೋದ್ಧಾರ ಅದಿರು ಪುರ. ಅವನಾಗ ನಮ್ಮ ಈ ಜಾಗದ ಯಜಮಾನಪ್ಪೆ ಆಯನ ಒಂಜಿ ಆಯ್ಕಂಜಿ ಸಮ್ಮತಿ ಒಪ್ಪಿಗೆ ಪೂರ ಪೂರ ಬೋಡಾಪಣ ಅವನಾಗ ಅವು ನಮ್ಮ ಜಾಗ ಅಂತ ಆವಡು ಅಂಚಾಂಡ ಮಾತ್ರ ದೇಗಂತ ದೇಗಣ್ಣ ನಮ್ಮ ಅಂತದ್ನ ಕರ್ಮಾಂಗಂತ ಸಂಪೂರ್ಣ ನಂಗೆ ಫಲ ಬರಡು ಅಂತ ಅಲ್ಲ ನಮ್ಮನೇ ಅವಡು ಕ್ಷೇತ್ರೇಶ ಫಲಮಶ್ನುತೆ ಅಂತ ನಮ್ಮ ಕ್ಷೇತ್ರ ಅಂತ ಒಡೆಯರಾತೆ ನಮ್ಮ ಈ ಪೂಜೆ ಹೊರತಾತೆ ನಮ್ಮ ಏನೋ ಜಾಗಡುಂಡು ಏನೋ ಬರ್ಪೆ ಬಂದೆ ಬಂಡೆ ಪೋಯೆ ಬಂಡೆ ಬಂದೆ ಅಂತ ಅಂಡ ಸಂಪೂರ್ಣ ಫಲ ಬರ್ಪೆ ಆಯಿತು ಆಯ್ತು ಫಲವಂತ ಹಾಗೆ ಪೋಟ ಶುರು ಅಂಚಾರ ನಮ್ಮ ನಮ್ಮನೇ ಒಂಜಿ ರೀತಿಯಲ್ಲಿ ನಮ್ಮ ದೇವರನ್ನು ಕೆಲಸನ ನಮ್ಮ ಆರಂಭ ಅಂತ ಪೊರುಳೆ ಅಂತದ್ದು ತನ್ಮೂಲಕವಾದ ಐತೋ ಪ್ರಾಯಶ್ಚಿತ್ತ ರೂಪವಾದ ಇನಿ ಅಂಪಿಂಜಿತ್ತನೋ ಸರ್ಪ ಶಾಖಾ ಸಂಸ್ಕಾರ ಅಂಚನೆ ಐಕೋ ನಿರ್ವಿಘ್ನತ್ವಂಗೋಸ್ಕರವಾದ ಅಂಪಿಂಚಿನೋ ಗಣಯಾಗ ಅಂಚನೆ ದೇವರನ ಒಂಜಿ ಅನುಗ್ರಹ ಬೋಡು. ಆ ಅನುಗ್ರಹಂಗೋಸ್ಕರ ದೇವರನ್ನ ತಪ್ಪುಗೇನು ತಪ್ಪು ನಟೋನ ಐತಾರಾಯ ಕ್ಷಮಾ ಸಮುದ್ರಾಯ ದೇವರು ನಂಗೆ ತಪ್ಪು ನಕೊಂಡಾಗ ಆಗಳು ನಂಗೆ ಅನುಗ್ರಹ ಬೇರೆ ನಮ್ಮಂತದ್ದು ಪ್ರಮಾದ ಏಪಳ್ಳ ಜೀವನ ಕೃತಜ್ಞೆ ನಾಸ್ತಿ ನಿಷ್ಕೃತಿ ಆಯ್ತಾ ಅವರ ಕೃತಜ್ಞರಾವರ ದೇವರ ನಂಗೆ ಅನುಗ್ರಹ ಕೊಳ್ತೇವೆ. ಜಾತನಾ ಪೂರ್ವಿಕರಂತದ್ದು ಪುಣ್ಯಂತಾವರ ನಮ್ಮ ಐತ ಜೀವನ ನಡ್ತಂದು ಪರ ಪಾಪ ಆಂಡ ಅವು ದೋಷಣೆ. ಅದಕ್ಕೋಸ್ಕರವಾದ ನಮ್ಮ ಕೃತಜ್ಞರಾವಂತ ಕೃತಜ್ಞತೆಯನ್ನು ದೇವರೇ ಅರ್ಪಿಸುವುದಕ್ಕೋಸ್ಕರವಾದ ಈ ಮುಷ್ಟಿಕಾಣಿಕೆ ಭದ್ರ ದೀಪಾವಳು ಅವರ ಪಡಂಪುಡ ಅಂಚನೆ ರಾತ್ರಿ ಮೂಡು ಪಿಂಚಿತ್ತನೋ ದೋಷಂಗಳು ಏನು ಪೂರ ಬಾಧೆಗಳಾವಡು ಪ್ರೇತಂಗಳಾವಡು ಎಂಚುನೋ ನಂಗೆ ನಮ್ಮ ಕಾರ್ಯಕ್ರಮ ಅಂಪನಾಗ ಇಲ್ಲೊಡು ಎಂಚ ಅರ್ಥದ ಗಿರ್ತದ ಪೂರ ಶುದ್ಧ ಅಂತದೆ ಸ್ವಚ್ಛ ಅಂತದ ಐತ ಆರಂಭ ನಮನ ಅಂಚನೆ ನಂಗೆ ಅಗೋಚರವಾಗಿ ಇಂಜಿತ್ತನೋ ಮೂಡು ದುಷ್ಟ ಶಕ್ತಿಗಳನ್ನು ಪೂರ ಅದು ನಿರಾಸೆಗೋಸ್ಕರ ಒಂದು ಆ ಆಕರ್ಷಣಾದಿ ಪ್ರಕ್ರಿಯೆ ಅಂತದ್ದು ಎಲ್ಲ ಐಕೆ ಪ್ರೇತೋದ್ಧಾರಾದಿನ ಪೂರ ಅಂಪುಡ ಅಂತ ನಮ್ಮ ನಿಷ್ಠೆ ಅಂತದ. ಆ ಪ್ರಕಾರವಾದ ಅಂಪಿಂಚಿತ್ತನೋ ಆರಂಭದ ಕೆಲಸ ಪೊರ್ಲುಡೆ ಆವಡು ಅವು ಎಂಚ ಆವಡು ಅಂಚ ಆವಡು ಅಂತ ಅಂದ ದೇವರನ್ನ ಅನುಗ್ರಹನೇ ನಂಗೆ ಬೋಡು. ಅಂಚ ಅಂದರೆ ನನಗೆ ಮಾಂತ ಪದಾರ್ಥಂಗೂ ಉಪ್ಪು ಪಾಡ್ರ ಬಾಪು, ಉಪ್ಪು ಪುಳಿ ಖಾರ ಪೂರ ಪಾಡ್ರ ಬಾಪು, ಅವು ಬಾಯಿನ ರುಚಿಯಿಂದ ಆವಡು ಅಂತ ಅಂಡ ಅವು ದೇವರ ನಾಯ್ಕಂಜ ದಯ ಬೋಡು. ಅಂಚ ನಮ್ಮಂತದ್ನ ಕರ್ಮಾಂಗಂತ ಸಂಪೂರ್ಣ ಫಲ ನಂಗೆ ಸಿದ್ದೋಡು ಅಂಡ ನಮ್ಮ ದೇವದೇವರನಾಗಲು ಅನುಗ್ರಹ ಅಂಪುಡು. ಐಗೋಸ್ಕರ ನಮ್ಮ ಸುರೂಪು ಪ್ರಾರ್ಥನೆ ಪುಣ ನಮ್ಮ ಅಂಪುಣ ಕೆಲಸಂಕು ಸಂಪೂರ್ಣವಾಯಿಂಜಿತ್ತಿ ಅನುಮತಿಗೊಳ್ಳೆ ಅನುಜ್ಞೆಗೊಳ್ಳೆ ಅನುಗ್ರಹ ಹಂಪಲೆ ಪೊರ್ಲುಡೆ ಆ ನಮ್ಮ ಕೆಲಸನೇ ಅಂಪುವಂತು ತನ್ಮೂಲಕವಾದ ನಮ್ಮ ಮಾಂತ ದಿಕ್ಕಿಲ್ಲ ಬೇರೆ ಬೇರೆ ದಿಕ್ಕಿಡ ಪೆಂಚಿತ್ತನೋ ಮಾಂತ ಯಜಮಾನವರನ್ನು ಬರ್ಪಣ ಆಪತ್ತ ಪರಿಹಾರ ಕೊಟ್ಟು ಸರ್ವವಿಷಯದಿಂದ ಅನುಗ್ರಹಿತೆ ನಮ್ಮ ಕರ್ಮಾಂಗ ಸಂಪೂರ್ಣ ಅನುಜ್ಞೆಯನ್ನು ಕೊಟ್ಟು ಮಹಾಭಾರ ಉಪ್ಪೆಂಜಿತಿ ನಾಗದೇವರಿ ರಕ್ತೇಶ್ವರಿಗೆ ಅಂಜನೆ ಪಂಜುರ್ಲಿಗೆ ಐತೇನೆ ಕ್ಷೇತ್ರಂದು ನಮ್ಮ ಗ್ರಾಮಾಧಿಪತಿ ಆಯಿಂಚಿತಿ ಆದಿಜನಾರ್ದನ ದೇವರೇ ಸೇರು. ಓಂ ಇಷ್ಟದೇವತಾಭ್ಯೋ ನಮಃ.
ಕುಲದೇವತಾಭ್ಯೋ ನಮಃ, ಕಾಮದೇವತಾಭ್ಯೋ ನಮಃ, ಕಾಮಾದಿದೇವತಾಭ್ಯೋ ನಮಃ, ಸರ್ವೇಭ್ಯೋ ದೇವೇಭ್ಯೋ.
ಬ್ರಾಹ್ಮಣಹಿತಾಯ ಚ ಜಗದ್ಹಿತಾಯ ಕೃಷ್ಣಾಯ ಗೋವಿಂದಾಯ ನಮೋ ನಮಃ.
ಮಾತ ಒಟ್ಟು ನಮಸ್ಕಾರ ಬ್ರಾಹ್ಮಣ ಪ್ರತ್ಯೇಕವಾದ.
ಸರ್ವೇಭ್ಯೋ ದೇವೇಭ್ಯೋ ನಮಃ. ಸರ್ವೇಭ್ಯೋ ಬ್ರಾಹ್ಮಣೇಭ್ಯೋ ನಮಃ.
ಕರಿಷ್ಯಮಾನಸ್ಯ ಕರ್ಮಣಾಃ ಸುಮುಹೂರ್ತಮಸ್ತು ಭವಂತೋ ಬ್ರುವಂತೋ ಕರಿಷ್ಯಮಾನಸ್ಯ ಕರ್ಮಣಾಃ ಸುಮುಹೂರ್ತಮಸ್ತು.
ಬ್ರಾಹ್ಮಣಹಿತಾಯ ಚ ಜಗದ್ಹಿತಾಯ ಕೃಷ್ಣಾಯ ಗೋವಿಂದಾಯ ನಮೋ ನಮಃ.
ಮಾತ ಒಟ್ಟು ನಮಸ್ಕಾರ ಬ್ರಾಹ್ಮಣ ಪ್ರತ್ಯೇಕವಾದ.
ಸರ್ವೇಭ್ಯೋ ದೇವೇಭ್ಯೋ ನಮಃ. ಸರ್ವೇಭ್ಯೋ ಬ್ರಾಹ್ಮಣೇಭ್ಯೋ ನಮಃ.
ಕರಿಷ್ಯಮಾನಸ್ಯ ಕರ್ಮಣಾಃ ಸುಮುಹೂರ್ತಮಸ್ತು ಭವಂತೋ ಬ್ರುವಂತೋ ಕರಿಷ್ಯಮಾನಸ್ಯ ಕರ್ಮಣಾಃ ಸುಮುಹೂರ್ತಮಸ್ತು.